ನಮಸ್ತೆ ಫ್ರೆಂಡ್ಸ್, ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಚೌಟ್ರಿಗೆ ಹೋಗುವ ಮುನ್ನ ಏನೆಲ್ಲ ಶಾಸ್ತ್ರಗಳನ್ನು ಮಾಡ್ತೀವಿ ಅನ್ನೋದನ್ನ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮನೆಯಲ್ಲಿ ಮೊದಲು ಗಂಡಿಗೆ ಮತ್ತು ಕಳಸಗೆ ಪೂಜೆ ಮಾಡಿ ಉಡಿ ತುಂಬಿ ಐದು ಮನೆಗೆ ಬಿಟ್ಟು ನಂತರ ದೇವಸ್ಥಾನಕ್ಕೆ ಹೋಗಿ ಚೌಟ್ರಿಗೆ ಹೋಗುವಂಥದ್ದು. ಉಡಿ ಎಲ್ಲ ತುಂಬಿದ ಮೇಲೆ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ನಂತರ ಮನೆಯಿಂದ ಈಚೆ ಹೋಗುವಂಥದ್ದು. ಸೊ ಮೇಯ್ನಾಗಿ ಇದರಲ್ಲಿ ಹಿರಿಯರ ಆಶೀರ್ವಾದ ತುಂಬ ಇಂಪಾರ್ಟೆಂಟ್ ಅಲ್ವಾ. ನಮ್ಮ ಅಪ್ಪಾಜಿ ಅಂತೂ ಇಲ್ಲ, ಅಪ್ಪಾಜಿ ಸ್ಥಾನದಲ್ಲಿ ನಮ್ಮ ಚಿಕ್ಕಪ್ಪ ಇದ್ದಾರೆ, ಅಮ್ಮ ಎಲ್ಲರೂ ಕಾಲಿಗೂ ಕೂಡ ಬಿದ್ದು ನಮಸ್ಕಾರ ಕೂಡ ಮಾಡ್ಕೊತಾ ಇದ್ದಾನೆ ನನ್ನ ತಮ್ಮ. ಮೂರು ಮನೆಗೆ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಐದು ಮನೆ ಆಯಿತು. ಸೊ ಐದು ಮನೆಗೆ ಗುಡಿ ತುಂಬಿಸ್ಕೊಂಡು ನಂತರ ಹೋಗೋಣ ಅಂತ ಹೊರಟ್ವಿ. ಮಧ್ಯದಲ್ಲಿ ನಮ್ಮ ಚಿಕ್ಕಪ್ಪ ಸ್ವಲ್ಪ ಮಾತಾಡ್ತಾಯಿದ್ರು. ಈ ಥರ ಮದುವೆಗಳಲ್ಲಿ ತಮಾಷೆಯಾಗಿ ಮಾತಾಡೋರಿದ್ರೆ ಸಖತ್ ಫನ್ ಇರುತ್ತೆ. ಸೊ ಅವ್ರ ಮಾತುಗಳನ್ನ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ.
ಅಣ್ಣನ ಮಗನ್ನ ಮದುವೆಗೆ ಮನೆಗೆ ಮೂರು ಮನೆಗೆ ನಾವು ಮೊದಲು ತುಂಬಿಸ್ಕೊಂಡು ಛತ್ರಕ್ಕೆ ಹೋಗ ಹೋಗು
ಹ್ಮ್
ಯಾವ ಥರ ಬನ್ನಿ.
ಸುಮ್ಮನೆ ನಾವು ಸುಮ್ಮನೆ.
ಇಲ್ಲಿ ಸರಿಯಾಗಿ ಹಿಡ್ಕೊಡ್ತೇನೆ.
ಎಲ್ಲ ಪರಿಚಯ ಮಾಡ್ಕೊಡ್ತಾ ಇದೀನಿ. ಡ್ರಾಫ್ಟ್ ಮಕ್ಕಳು ಹಳೆ ಎಲ್ಲ ಗೊತ್ತಾಗಬೇಕಲ್ಲ. ಕೆಂಪಮ್ಮ ದೇವಸ್ಥಾನ, ಈ ದೇವಸ್ಥಾನಕ್ಕೆ ನಾವು ಗಂಡನ್ನ ಕರ್ಕೊಂಬಂದು ಕೈ ಮುದ್ದು ಕೇಳ್ಕೊಂಡು ನಮ್ಗೆ ಒಳ್ಳೆ ಬುದ್ಧಿ ಒಳ್ಳೆ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಂತಾ ಇದೀವಿ ಕಣ.
ಅಕ್ಕ ಮುಚ್ಚಿ ಒಳ್ಳೇದಾಗ್ಲಿ. ಪಾದ ಮುಚ್ಚಿಬಿಡು ದೇವ ದೇವಸ್ಥಾನ.
ಸೊ ಎಲ್ಲ ಮುಗಿಸ್ಕೊಂಡು ನಂತರ ಚೌಟ್ರಿಗೆ ಹೊರಟ್ವಿ. ಇಷ್ಟು ತನಕ ವೀಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ thank you so much. ಚೌಟ್ರಿಯಲ್ಲಿ ಆಗುವಂಥ ಶಾಸ್ತ್ರಗಳನ್ನ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ವೀಡಿಯೋಸ್ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you so much for watching my video.